Davanagere ಯಲ್ಲಿ ಉತ್ತಮ ಗುಣಮಟ್ಟದ ರಸ್ತೆಗಳು ನಿರ್ಮಾಣವಾಗಿದ್ದು, ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದಲೂ ರಸ್ತೆ ಹಾಳಾಗಿಲ್ಲ. ಆದರೆ ಅಲ್ಲಲ್ಲಿ ಗುಂಡಿಗಳು ಬಿದ್ದಿದ್ದು, ಗುಂಡಿ ಮುಚ್ಚಿಸುವ ಕೆಲಸ ನಡೆಯುತ್ತಿದೆ ಎಂದು ಸಚಿವ SSMallikarjun ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, davanagere ಗಾಂಧಿ ವೃತ್ತದಲ್ಲಿ ಕಾಮಗಾರಿ ವಿಳಂಬ ಕುರಿತು ಮಾತನಾಡಿದ ಅವರು, ಗುಣಮಟ್ಟದ ಕಾಮಗಾರಿ ಮಾಡುತ್ತಿದ್ದು ಸ್ವಲ್ಪ ತಡವಾಗಿದೆ, ಆದರೂ ಕಾಮಗಾರಿ ವೇಗವಾಗಿ ನಡೆಯುತ್ತಿದೆ ಎಂದರು. ಇನ್ನು ದೆಹಲಿಯಲ್ಲಿ ಬಾಂಬ್ ಸ್ಫೋಟದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಈ ಘಟನೆ ನಡೆಯಬಾರದಿತ್ತು, ಆದರೆ ನಡೆದಿತ್ತು. ಈ ಬಗ್ಗೆ ತನಿಖೆ ನಡೆಸುತ್ತಿದ್ದು, davanagere ಜಿಲ್ಲೆಯಲ್ಲೂ ಪೊಲೀಸರು ಹೈ ಅಲರ್ಟ್ ಆಗಿದ್ದು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ ಎಂದರು.
ವೃತ್ತಗಳ ಡೆವಲಪ್ಮೆಂಟ್ ಸ್ವಲ್ಪ ಲೇಟ್ ಆಗ್ತಿದೆ ಅಂತೇಳಿ ಜನ.
ಯಾವ್ದಪ್ಪ?
ವೃತ್ತಗಳು ಸರ್, ಜರ್ಮನ್ ಮಂದಿ.
ಜರ್ಮನ್ ಮಾದರಿ
ಚೆನ್ನಾಗಿ ಆಗ್ಬೇಕಲ್ಲ ಕೆಲಸ, ಕ್ವಾಲಿಟಿ ಕೆಲಸ ಆಗ್ಬೇಕಲ್ಲ. ಮತ್ತು ಕೆಲಸ ಕ್ವಾಲಿಟಿ ಕೆಲಸ ಆಗ್ಬೇಕು ಅಂದ್ರೆ ಅದು ಹೈಲಿ ಟ್ರಾಫಿಕ್ ಇರೋ ಏರಿಯಾ, ಮತ್ತು ಒಂದು ಸ್ವಲ್ಪ ಡಿಲೇ ಆಗಿರ್ಬೋದು, ಆದರೆ ಫಾಸ್ಟಾಗಿ ಮಾಡ್ತಿದಾರೆ, ಡೇ ಆ್ಯಂಡ್ ನೈಟ್ ಮಾಡ್ತಿದಾರೆ.
ಸ್ಕೈ ವಾಕ್ ಒಂದು ಕೇಳ್ತಿದ್ದಾರೆ ಸರ್ davanagere ಜನ. ಸ್ಕೈ ವಾಕಿಗೆ ಅವಶ್ಯಕತೆ ಇದೆ ಭಾಳಷ್ಟು, ಭಾಳ ಅಪಘಾತಗಳು ಆಗ್ತಿದೆ.
ನೋಡು, ಯಾವ ಊರಾಗೂ ಇಲ್ದಂಗೆ ಒಳ್ಳೆ ರೋಡ್ಗಳು ಆಗ್ಯಾವ ನಾನು ನೋಡ್ದಂಗೆ.
ಅದು ಒಂದಾದರೆ ಒಂದು ಸಿಗ್ನಲ್.
ಬೇರೆ ಯಾವುದೇ ನೀವು ಸಿಟಿಗೆ ಹೋದ್ರೂ ಇಷ್ಟು ಒಳ್ಳೆ ರೋಡ್ಗಳು ಕಾಣ್ತಾ ಇಲ್ಲ. ಈ ಇಂಥ ಮಳೆಗೂ ಎಲ್ಲಿ ಹಾಳಾಗಿಲ್ಲ. ಪಾಟ್ ಹೋಲ್ಸ್ಗಳು ಮುಚ್ತಾ ಇದಾರೆ, ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ. ಅದ್ರಾಗ ಸರ್ವಿಸ್ ಗ್ಯಾಪ್ಗಳ್ನ, ಪಾಟ್ ಹೋಲ್ಸ್ಗಳ್ನ ಅದನ್ನು ಮಾಡ್ತಾಯಿದಾರೆ. ಈಗ ಆಟೋದವರು ಎಲ್ಲಿ ನಮಗೆ ಕಿರಿಕಿರಿ ಇಲ್ಲ. ಮುಂಚೆ ನೀವು 94 98ನಾಗ ಇದ್ದೇವಲ್ಲ ನೀನು?
ಇಲ್ಲ ಸರ್, ನಾವಿದ್ವಿ ಸರ್.
ಹಾಂ, ಇದ್ರಲ್ಲ.
ನಾವಿದ್ವಿ
ಹಾಂ, ಮತ್ತು ಅವಾಗ ಹೆಂಗಿತ್ತು, ಈಗ ಹೆಂಗೈತಿ?
ಅಲ್ಲ, ಈಗ ಬದಲಾವಣೆ ಆಗೈತೆ ಸರ್.
ಭಾಳ ಆಗೈತಿ, ಇನ್ನೂ ಆಗ್ಬೇಕು, ಇಷ್ಟಕ್ಕೆ ನಿಲ್ಲಲ್ಲ, ಮಾಡ್ತಾಯಿದ್ದೇವೆ,
ಸ್ಕೈ ವಾಕ್ ಒಂದು ಅವಶ್ಯಕತೆ ಇದೆ ಅಂತ ಪಾಲಿಕೆ ಒಂದು ಹತ್ರ.
ಸ್ಕೈ ವಾಕರ್ದು ಪಾಲಿಕೆ ಹತ್ರ ಒಂದು ಭಾಳ ಬೇಡಿಕೆ ಇದೆ ಸರ್.
ಮಾಡಬೇಕು. ಅದು ಬರೀ ಸಣ್ಣ ಹುಡುಗರಾದ್ರೆ ಉಕಾರ, ಯಜಮಾನ್ರುಗಳಿಗೆ ಇವರಿಗೆ ಸ್ಕೈ ವಾಕ್ನಾಗ ಒಂದು ಸ್ವಲ್ಪ ಎಡವಟ್ಟಾಗ್ತೈತಿ, ಅದು ಯೂಸ್ ಆಗ್ತಾ ಇರಲಿಲ್ಲ.
ಯಜಮಾನ್ರು ಒಂದು.
ಅದಕ್ಕೆ ನಾನೇನು ಹೇಳಿದೆ, ಮಾಡೋದಾದ್ರೆ ಕ್ಲೀನಾಗಿ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ ಅಂತಂದು ಹೇಳಿದೆ.